ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕವನದ ಶೀರ್ಷಿಕೆ ಬಸವನ ಅರಿವು ನಿತ್ಯ ಸತ್ಯ. ಕವನದ ರಚನೆ ಡಾಕ್ಟರ್ ಎಚ್ ವಿ panchakshari halebeedu. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಗುಡಿಯ ಕಟ್ಟುವರು, ಅನುಭಾವವಿರದವರ ಸಂತೆಯ ಮಾಡುವರು. ಬಸವನ ಹೆಸರಲ್ಲಿ ಗುಡಿಯ ಕಟ್ಟುವರು, ಅನುಭಾವವಿರದವರ ಸಂತೆಯ ಮಾಡುವರು. ಸತ್ವವಿಲ್ಲದ ಗೀತೆಯ ಬರೆದು ವಚನವೆನ್ನುವರು, ಬಸವನ ತಮ್ಮ ಮಟ್ಟಕ್ಕೆ ಇಳಿಸುವರು. ಸತ್ವವಿಲ್ಲದ ಗೀತೆಯ ಬರೆದು ವಚನವೆನ್ನುವರು, ಬಸವನ ತಮ್ಮ ಮಟ್ಟಕ್ಕೆ ಇಳಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರ ಬಲದಲ್ಲಿ ನಾಳ ನಾಡನಾಳುವರು, ಸುಳ್ಳು ವಂಚನೆಗೈದು ಜನರನ್ನು ವಂಚಿಸುವರು. ಬಸವನ ಹೆಸರ ಬಲದಲ್ಲಿ ನಾಡನಾಳುವರು, ಸುಳ್ಳು ವಂಚನೆಗೈದು ಜನರನ್ನು ವಂಚಿಸುವರು. ಕಾಯಕ ಕೈಲಾಸವೆಂದೇಳಿ ಉದ್ಯೋಗ ಕದಿಯುವರು, ಬಸವನ ಪಶುವೆಂದು ತೋರಿ ಅಪಮಾನ ಮಾಡುವರು. ಕಾಯಕ ಕೈಲಾಸವೆಂದೇಳಿ ಉದ್ಯೋಗ ಕದಿಯುವರು, ಬಸವನ ಪಶುವೆಂದು ತೋರಿ ಅಪಮಾನ ಮಾಡುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಹೆಸರಲ್ಲಿ ಪೀಠವಾಲಂಕರಿಸುವರು, ತತ್ವವರಿಯದೆ ಕೊಡು ಹುಸಿಯನೇ ಹುಸಿವರು. ಬಸವನ ಹೆಸರಲ್ಲಿ ಪೀಠವಾಲಂಕರಿಸುವರು, ತತ್ವವರಿಯದೆ ಕಡು ಹುಸಿಯನೇ ಹೊಸಿವರು. ಅವಿಚಾರಿಗಳಾಗಿ ಮುಗ್ಧ ಜನರನ್ನು ವಂಚಿಸುವರು, ಮೂಢರಾಗಿ ತಾವೇ ನವಯುಗದ ಬಸವನೆಂದರಚುವರು.
ಅವಿಚಾರಿಗಳಾಗಿ ಮುಗ್ಧ ಜನರನ್ನು ವಂಚಿಸುವರು. ಮೂಢರಾಗಿ ತಾವೇ ನವಯುಗದ ಬಸವನೆಂದರಚುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಭಾಷಣಕ್ಕೆ ಮೀಸಲಿಟ್ಟರವರು, ವಚನ ವಿದ್ವತ್ಗಳಿಸಿ ಮೆರೆಯುವವರವರು. ಬಸವನ ಭಾಷಣಕ್ಕೆ ಮೀಸಲಿಟ್ಟರವರು, ವಚನ ವಿದ್ವತ್ಗಳಿಸಿ ಮೆರೆಯುವವರವರು. ಬಸವನ ಭವ ಬಂಧನಕ್ಕೆ ತಳ್ಳುವರು, ಅನುಭಾವವಿಲ್ಲದೆ ಅನುಭಾವಿ ಎನಿಸುವರು. ಬಸವನ ಭವ ಬಂಧನಕ್ಕೆ ತಳ್ಳುವರು, ಅನುಭಾವವಿಲ್ಲದೆ ಅನುಭಾವಿ ಎನಿಸುವರು. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಏನ ಹೇಳಲಿ ಬಸವ ತಂದೆ ಅಂಧರ ಮುಂದೆ, ಹೆದ್ದಾರಿಯ ಬಿಟ್ಟು ಕಿರುದಾರಿಯಲಿ ಹೊರಳುವರು. ಏನ ಹೇಳಲಿ ಬಸವ ತಂದೆ ಅಂಧರ ಮುಂದೆ, ಹೆದ್ದಾರಿಯ ಬಿಟ್ಟು ಕಿರುದಾರಿಯಲಿ ಹೊರಳುವರು. ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನ ಅರಿವು ನಿತ್ಯ ಸತ್ಯವೆಂದರಿಯದೆ. ನೀನಾಳ್ದ ನೆಲವು ಭ್ರಮೆಯಲ್ಲಿ ಬಳಲುತ್ತಿದೆ, ಬಸವನ ಅರಿವು ನಿತ್ಯ ಸತ್ಯವೆಂದರಿಯದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ. ಬಸವನ ಅರಿವಿನ ಮಹಾಪ್ರಕಾಶದ ಬೆಳಗಿಗೆ ಭ್ರಮಾಧೀನ ಜಗದ ಕಣ್ಣು ಕೋರೈಸಿ ಮಂಜಾಗಿದೆ, ಕೋರೈಸಿ ಮಂಜಾಗಿದೆ, ಕೋರೈಸಿ ಮಂಜಾಗಿದೆ. ಶರಣು ಶರಣಾರ್ಥಿ.